Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಬನ್ನಿ ನೋಡೋಣ ವಿಡಿಯೋನ. ಓಂ ಶ್ರೀ ಗುರುಭ್ಯೋ ನಮಃ. ಪ್ಲೀಸ್ ಫ್ರೆಂಡ್ಸ್, ನೀವು ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ದಿನ ನಾವು ಈ ಮಾಸದಲ್ಲಿ ಆಗ್ತಾ ಇರುವಂಥ ಮೂರು ಪ್ರಧಾನ ಗೋಚಾರ ಗ್ರಹಗಳ ಬದಲಾವಣೆ ಅನ್ನೋದು ನೋಡುವುದಾದರೆ, ಅದರಲ್ಲಿ ಮುಖ್ಯವಾಗಿ ಮೊದಲನೆಯದಾಗಿ ಗುರುಗ್ರಹ ಬದಲಾವಣೆ ನಡೀತಾ ಇದೆ ಮೇ ಹದಿನಾಲ್ಕರಂದು. ಅದು ವೃಷಭ ರಾಶಿಯಿಂದ ಮಿಥುನಕ್ಕೆ. ಅದೇ ರೀತಿ ಮೇ ಹದಿನಾರರಂದು ರಾಹು ಮತ್ತು ಮೇ ಹದಿನೆಂಟರಂದು ಕೇತು ತಮ್ಮ ಸಂಚಾರವನ್ನು ಬದಲಾಯಿಸ್ತಾ, ಪ್ರಮುಖವಾಗಿ ರಾಹು ಕೇತುಗಳು ಈ ಮಾನವನ ಜೀವನದಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರುತ್ತಾ ಇರುತ್ತೆ. ಬೀ ಈ ರಾಹು ಕೇತು ಗ್ರಹಗಳನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಾಪಗ್ರಹಗಳು, ಸರ್ಪಗ್ರಹಗಳು, ಕರ್ಮಗ್ರಹಗಳು ಮತ್ತು ಶ್ಯಾಡೋ ಪ್ಲಾನೆಟ್ ಅಂತ, ಅಂದರೆ ಈ ಛಾಯಾಗ್ರಹಗಳು ಅಂತ ಕರಿತಾ ಇರ್ತೇವೆ. ಈ ಏಳು ಗ್ರಹಗಳು ಅಂದರೆ ರವಿ ಆಗಿರಬಹುದು, ಚಂದ್ರ ಆಗಿರಬಹುದು, ಮಂಗಳ ಆಗಿರಬಹುದು, ಬುಧ, ಗುರು, ಶುಕ್ರ, ಈ ಏಳು ಶನಿ ಮತ್ತು ಈ ಏಳು ಗ್ರಹಗಳು ಒಂದೇ ರೀತಿ ಭಾವಫಲಗಳನ್ನು ಕೊಡುತ್ತಾರೆ. ಈ ರಾಹುಕೇತು ಗ್ರಹಗಳು ಮಾತ್ರ ಅತ್ಯಂತ ಪರಿಣಾಮವನ್ನು ಬೀಳಿಸುತ್ತಾ ಇರುತ್ತೆ. ಪ್ರಾಣ ಶಕ್ತಿಕಾರಕನಾಗಿರುವಂತಹ ಸೂರ್ಯನನ್ನು, ಮನಃಶಕ್ತಿಕಾರಕನಾಗಿರುವಂತಹ ಚಂದ್ರನನ್ನು ಮರ್ದನೆ ಮಾಡುವಂತಹ, ಈ ನಿಸ್ತೇಷ ಮಾಡುವಂತಹ ಒಂದು ಶಕ್ತಿ ರಾಹುಕೇತುಗಳು ಕೇತುಗಳ ಗ್ರಹಗಳಿಗೆ ಇರುತ್ತೆ. ಅಂತಹ ರಾಹುಕೇತುಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ಯಾವ ಸ್ಥಾನಗಳಲ್ಲಿ ಇದು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಉತ್ತಮವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಹೇಳುತ್ತಾ, ಮುಖ್ಯವಾಗಿ ಈ ದಿನ ಮಕರ ರಾಶಿ ಅಂದರೆ ಶನಿ ಅಧಿಪತಿಯಾಗಿರುವಂತಹ ಮಕರ ರಾಶಿ ಉತ್ತರಾಷಾಢ ಎರಡು ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಶ್ರವಣ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಧನಿಷ್ಠ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಪಾದಗಳಲ್ಲಿ ಜನಿಸಿದವರು ಮಕರ ರಾಶಿಗೆ ಸೇರುತ್ತಾರೆ. ಇನ್ನು ಇವರಿಗೆ ಮೇ ಇಪ್ಪತ್ತೊಂಬತ್ತರಂದು ಶನಿ ಬದಲಾವಣೆಯಿಂದ ಇನ್ನೇನು ಸಾಡೆ ಸಾತಿ ಮುಗೀತು ಅಂತ ಸ್ವಲ್ಪ ಹೊತ್ತು ಸ್ವಲ್ಪ ಮತ್ತೆ ಹೊಸ ಕಾರ್ಯಕ್ರಮಗಳು, ಹೊಸ ಪ್ರಯತ್ನಗಳು, ಏಳೂವರೆ ವರ್ಷದ ಕಾಲದಿಂದ ಈ ಪಟ್ಟಿರುವಂತಹ ಕಷ್ಟಕ್ಕೆ ಸ್ವಲ್ಪ ರಿಲೀಫ್ ಸಿಕ್ಕಿದೆ, ಉಪಶಮನೆ ಸಿಕ್ಕಿದೆ, ಕಷ್ಟದಿಂದ ಬಗೆಹರಿತು ಅನ್ನುವಂತಹ ಸಂದರ್ಭದಲ್ಲಿ ಈ ರಾಹು ಕೇತು ಪ್ರಭಾವ ಅನ್ನೋದು ಒಂದು ತಿಂಗಳ ಕಾಲ ಒಂದು ಪರೀಕ್ಷೆಯ ಕಾಲವನ್ನು ನೀಡುವಂತಹ ಸಂದರ್ಭಗಳು ಹಣಕಾಸಿನ ವ್ಯವಹಾರಗಳಲ್ಲಿ ಆಗಿರಬಹುದು, ಆರೋಗ್ಯ ವಿಷಯದಲ್ಲಿ ಆಗಿರಬಹುದು, ಕೌಟುಂ ಕೌಟುಂಬಿಕ ಜೀವನದಲ್ಲಿ ಆಗಿರಬಹುದು, ಕೆಲವೊಂದು ಅನುಕೂಲ ಮತ್ತು ಪ್ರತಿಕೂಲ ಫಲಗಳನ್ನು ನೀಡುವುದಕ್ಕೆ ರಾಹುಕೇತು ಗ್ರಹಗಳು ಮಕರ ರಾಶಿಯವರಿಗೆ ಮುಖ್ಯವಾಗಿದ್ದರೆ, ಇನ್ನು ಗುರುಗ್ರಹ ನೋಡಿದರೆ ಗುರುಗ್ರಹವು ಈ ಮಕರ ರಾಶಿಯಲ್ಲಿ ಬಲಹೀನವಾಗಿರುವ ಕಾರಣದಿಂದ ಮತ್ತು ಸ್ವಲ್ಪ ಕಾಲ ತಾಳ್ಮೆಯಿಂದ ಇರಬೇಕಾಗಿರುವಂತಹ ಅವಶ್ಯಕತೆ ಮಕರ ರಾಶಿಯವರಿಗೆ ಇರುತ್ತೆ.
ಯಾಕಂದರೆ ಈ ಮಕರ ರಾಶಿಗೆ ಮೇ ಹದಿನೆಂಟರಿಂದ ಈ ರಾಹು ಕೇತುಗಳು ದ್ವಿತೀಯ ಸ್ಥಾನದಲ್ಲಿ ಕುಟುಂಬ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ರಾಹು ಆಗಿರಬಹುದು, ಅಥವಾ ಅಷ್ಟಮ ಸ್ಥಾನ ಎಂಟನೇ ಮನೆಯಲ್ಲಿ ಸಂಚಾರ ಮಾಡ್ತಂತ ಮಾಡುವಂಥ ಮಾಡ್ತಾ ಇರಬಹುದು ಕೇತು ಆಗಿರುವಂಥ ಈ ಯಾವ ರೀತಿ ಭಾವಫಲಗಳನ್ನು ನೀಡ್ತಾ ಇದ್ದಾರೆ ಅಂದರೆ ಮಿಶ್ರ ಫಲಗಳು ಇರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಅದರಲ್ಲಿ ಪ್ರಧಾನವಾಗಿ ಮೊದಲನೆಯದಾಗಿ ರಾಹು ದ್ವಿತೀಯ ಸ್ಥಾನ ಕುಟುಂಬ ಸ್ಥಾನದಲ್ಲಿ ರಾಹು ಪ್ರಭಾವ ಯಾವ ರೀತಿ ದ್ವಿತೀಯ ಸ್ಥಾನ ಏನು ಹೇಳುತ್ತೆ, ಒಂದು ಕುಟುಂಬ ಮತ್ತು ಮಾತು, ಸಂಪತ್ತು, ಆಹಾರ, ಜೀವನ ವಿಧಾನ ಈ ರೀತಿ ವಿಷಯಗಳ ಮೇಲೆ ಆಧರಿಸಿ ಈ ದ್ವಿತೀಯ ಸ್ಥಾನ ಫಲಗಳು ಅನ್ನೋದು ಮುಖ್ಯವಾಗಿ ಇರುತ್ತೆ. ಈ ಮಕರ ರಾಶಿಯವರಿಗೆ ದ್ವಿತೀಯ ರಾಹು ಮುಖಾಂತರ ಯಾವ ರೀತಿ ಇರುತ್ತೆ ಅನ್ನೋದು ನೋಡುವುದಾದರೆ, ಆಕಸ್ಮಿಕವಾಗಿ ಹಣಕಾಸಿನ ವಿಷಯಗಳಲ್ಲಿ ಅದ್ಭುತವಾದಂಥ ಫಲಗಳು ಇದ್ದರೆ, ಯಾಕಂದರೆ ತೃತೀಯ ಸ್ಥಾನದಲ್ಲಿ ಇರುವಂತಹ ಶನಿ ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಅಂದರೆ ಹೊಸ ಉದ್ಯೋಗ ಅವಕಾಶಗಳಾಗಿರಬಹುದು, ಆದಾಯ ಅವಕಾಶಗಳಾಗಿರಬಹುದು, ವಿವಿಧ ಮೂಲೆಗಳ ಮುಖಾಂತರ ಆದಾಯ ವ್ಯವಸ್ಥೆ ಆಗಿರಬಹುದು ಕೊಡ್ತಿದ್ರೂ ಈ ವೃತ್ತಿ ಉದ್ಯೋಗಗಳಲ್ಲಿ ಕೆಲವೊಂದು ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಅದು ಕೆಲಸಗಳು ಅಂದರೆ ಕೆಲವು ಆತಂಕಗಳು ಸಹೋದ್ಯೋಗಿಗಳ ಮುಖಾಂತರ, ಮೇಲಧಿಕಾರಿಗಳ ಮುಖಾಂತರ, ಉದ್ಯೋಗ ಮಾಡುವಂತಹ ಪ್ರದೇಶಗಳಲ್ಲಿ ಈ ವ್ಯವಹಾರಗಳಲ್ಲಿ ಬರುವಂತಹ ಕೆಲವೊಂದು ಚಾಲೆಂಜಸ್ ಮುಖಾಂತರ ಇವರಿಗೆ ಸ್ವಲ್ಪ ಆತಂಕಗಳು ಅನ್ನೋದು ಇರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ, ಆದಾಯದ ವಿಷಯಗಳಲ್ಲಿ ಸ್ಥಿರತ್ವ ಅನ್ನೋದು ಇರುತ್ತೆ, ಮತ್ತು ಸ್ಟೆಬಿಲಿಟಿ ಅನ್ನೋದು ಇರುತ್ತೆ. ಯಾವುದೇ ರೀತಿ ತೊಂದರೆ ಇರಲ್ಲ. ಕಷ್ಟಕ್ಕೆ ತಕ್ಕ ಕ್ಷೇಮ ಅನ್ನೋ ರೀತಿಯಲ್ಲಿ ಹಿಂದಿನ ವರ್ಷಗಳಲ್ಲಿ ಏನು ಕಳ್ಕೊಂಡಿರ್ತೀರೋ ಆ ಫೈನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಆಗ್ತಾರೆ. ಒಂದು ಸ್ಟೇಬಿಲಿಟಿ ಅನ್ನೋದು, ಸಿಸ್ಟಮ್ ಸ್ಟೆಬಿಲಿಟಿ ಅನ್ನೋದು ಮಕರ ರಾಶಿಗೆ ಅನುಕೂಲವಾಗಿರುತ್ತೆ. ಆದರೆ ಕುಟುಂಬ ಭಾವದಲ್ಲಿ ಈ ರಾಹು ಸಂಚಾರ ಅನ್ನೋದು ಕುಟು ಕುಟುಂಬಸ್ಥರ ಮಧ್ಯೆ ಕೆಲವೊಂದು ವಿವಾದಗಳಿಗೆ ಕಾರಣವಾಗಬಹುದು. ಕೆಲವೊಂದು ವಾದ ವಿವಾದಗಳು, ಭಿನ್ನಾಭಿಪ್ರಾಯಗಳು ಮತ್ತು ಈ ಕುಟುಂಬ ಸದಸ್ಯರ ನಡುವೆ ಕೆಲವೊಂದು ಅಭಿಪ್ರಾಯ ಭೇದಗಳ ಆಗಿರಬಹುದು, ಮತ್ತು ಮಿಸ್ಕಮ್ಯುನಿಕೇಷನ್ ಆಗಿರಬಹುದು. ಕೆಲವೊಂದು ವಿಷಯಗಳ ಮುಖಾಂತರ ಸಂಘರ್ಷಣೆಗಳು ಉಂಟಾಗುವುದಕ್ಕೆ, ಕುಟುಂಬ ಜೀವನದಲ್ಲಿ ಕೆಲವೊಂದು ಬಿರುಕುಗಳು ಬೀಳು ಮೂಡುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಇವರಿಗೆ ಭೂ ಭೂಮಾರ್ಗದಿಂದ ಈ ರಿಯಲ್ ಎಸ್ಟೇಟ್ ಮಾಡುವಂಥವರಿಗೆ ಅಥವಾ ಪಿತ್ರಾರ್ಜಿತ ಮುಖಾಂತರ ಭೂಮಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಧನಲಾಭ ಮತ್ತು ಆದಾಯವನ್ನು ಪಡೆಯಬಹುದು. ಇನ್ನು ನಿಮ್ಮ ತಾಯಿಯ ಪರವಾಗಿ ನೋಡಿದರೆ, ತಾಯಿಯಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ, ಹಣಕಾಸಿನ ವ್ಯವಹಾರಗಳಲ್ಲಿ ಸಾಕಷ್ಟು ಅನುಕೂಲಗಳು, ಫಲಗಳು ಸಿಗ್ತಾ ಇದೆ. ಇನ್ನು ತಾಯಿ ನಿಮ್ಮ ಡೆವಲಪ್ ಆಗಿರುವಂತಹ ವಿಧಾನ, ನೀವು ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ಸಾಧಿಸುತ್ತಾ ಇರುವಂತಹ ಕೆಲವೊಂದು ಯಶಸ್ಸನ್ನು ನೋಡಿ ಆನಂದ ಪಡ್ತಾ ಇರ್ತಾರೆ. ಸೊ ಕೊನೆಗೆ ಲೈಫಲ್ಲಿ ಸೆಟ್ಲ್ ಆಗ್ತಾ ಇದ್ದೀರಾ.
ಇದ್ದಾರೆ ಎನ್ನುವಂತಹ ಸಂದರ್ಭ ಇರುತ್ತೆ. ಆದರೆ ದ್ವಿತೀಯ ರಾಹು ಅನ್ನೋದು ಕೆಲವೊಂದು ಹಣಕಾಸಿನ ವಿಷಯಗಳಲ್ಲಿ ತೊಂದರೆಗಳನ್ನು ನೀಡ್ತಾ ಇರ್ತಾರೆ. ಅದೇ ರೀತಿ ಈ ಕ ಅಂದರೆ ಕಸ್ಟಮರ್ಸ್ ಅಂದರೆ ವ್ಯಾಪಾರಗಳಲ್ಲಿ ಮುಖ್ಯವಾಗಿ ಆಕರ್ಷಿಸುವ ರೀತಿಯಲ್ಲಿ ಇವರು ಮಾಡುವಂತಹ ಪ್ರಾಡಕ್ಟ್ ಆಗಿರಬಹುದು, ಇವರು ಕೊಡುವಂತಹ ಕ್ವಾಲಿಟಿ ಆಗಿರಬಹುದು, ಜನರನ್ನು ಆಕರ್ಷಣೆ ಬಂದಿರುತ್ತೆ. ಜನರನ್ನು ಅಂದರೆ ಜನರ ಒಂದು ಅಪ್ರಿಷಿಯೇಸ್ ಅಪ್ರಿಷಿಯೇಷನ್ಸ್ ಸಿಗೋ ಥರ ಇವರ ವ್ಯಾಪಾರ ವ್ಯವಹಾರಗಳಲ್ಲಿ ಇವರ ಒಂದು ವ್ಯಾಪಾರ ದಕ್ಷತೆ ಅನ್ನೋದು ಅಷ್ಟು ಅದ್ಭುತವಾಗಿರುತ್ತೆ. ಇನ್ನು ವೃತ್ತಿ, ಉದ್ಯೋಗ, ವ್ಯಾಪಾರ ವಿಷಯದಲ್ಲಿ ಕೆಲವೊಂದು ಮುಂಜಾಗ್ರತೆ ಕ್ರಮಗಳು, ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಇಂದಿನ ವಿಷಯಗಳನ್ನು ಅಂದರೆ ಅವಾಂತರಗಳು, ಲೇಟ್ ಆಗೋದು, ವಿಳಂಬತೆ ಅಥವಾ ಏನಾದರೂ ಗೌರ್ನಮೆಂಟಿಂದ ಏನಾದರೂ ಪ್ರಾಬ್ಲಮ್ಸು, ಈ ರೀತಿ ಕೆಲವೊಂದು ವಿಷಯಗಳನ್ನೆಲ್ಲ ದೃಷ್ಟಿಯಲ್ಲಿಟ್ಕೊಂಡು ಇವರು ತಮ್ಮ ವೃತ್ತಿ, ಉದ್ಯೋಗ, ವ್ಯವಹಾರಗಳಲ್ಲಿ ಹೆಸರಿಗೆ ಗೌರವಕ್ಕೆ ಧಕ್ಕೆ ಬರದಂತೆ ವ್ಯವಹಾರಗಳು ನಿಭಾಯಿಸಬೇಕಾಗಿರುತ್ತೆ. ಈ ಮಕರ ರಾಶಿಯವರು ಯಾವುದೇ ಮಾತಾಡಿದ್ರು, ಏನೇ ಮಾತಾಡಿದ್ರು, ಯಾರ ಜೊತೆಗೆ ಮಾತಾಡಿದ್ರು, ಮುಖ್ಯವಾಗಿ ಕುಟುಂಬದಲ್ಲಿ ಕೆಲಸ ಮಾಡುವಂತಹ ಪ್ರದೇಶದಲ್ಲಿ ಆಗಿರಬಹುದು ಅಥವಾ ವೃತ್ತಿ ಉದ್ಯೋಗಗಳು ಮಾಡ್ತಾ ಇರುವಂತಹ ಸಹೋದ್ಯೋಗಿಗಳ ಜೊತೆ ಮಾತಾಡುವಾಗ ನೀವು ಮಾಡುವಂತಹ ಮಾತುಗಳಲ್ಲಿ ಸ್ವಲ್ಪ ಗಮನವನ್ನು ಇಡಬೇಕಾಗಿರುತ್ತದೆ. ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪ ಹಿಡಿತ ಇರಬೇಕಾಗಿರುತ್ತದೆ. ಇನ್ನು ನಿರ್ಧಾರಗಳು ತಗೊಳ್ಳುವಂತಹ, ಕೈಗೊಳ್ಳುವಂತಹ ಸಂದರ್ಭಗಳಲ್ಲಿಯೂ ಸಹ ಪಾಸಿಟಿವ್, ನೆಗೆಟಿವ್ ಎರಡೂ ಕಡೆ ಯೋಚನೆ ಮಾಡಬೇಕಾಗಿರುತ್ತೆ. ಈ ರೀತಿ ಯೋಚನೆ ಮಾಡಿಬಿಟ್ಟು ನೀವು ಸ್ವಲ್ಪ ತಾಳ್ಮೆಯಿಂದ ಏನಾದರೂ ಮಾತಿನ ಬರದಲ್ಲಿ ನಿಮಗೆ ಹರ್ಟ್ ಆಗೋ ಥರ ಜನ ಬಿಹೇವ್ ಮಾಡಿದ್ರೂ ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇಟ್ಟು ನಿಮ್ಮ ನಿಮ್ಮ ಕೆಲಸವನ್ನು ಮಾತ್ರ ಮಾಡುವುದರಲ್ಲಿ ನೀವು ಈ ರೀತಿ ಏಕಾಗ್ರತೆ ಇಡಬೇಕಾಗಿರುತ್ತೆ, ದೃಷ್ಟಿ ಇಡಬೇಕಾಗಿರುತ್ತದೆ. ಇನ್ನು ಈ ಸಂದರ್ಭದಲ್ಲಿ ಯಾವುದೇ ಕೆಲಸಕ್ಕೆ ಬರುತ್ತೆ ಅಂದರೆ ಫಾರ್ ಎಕ್ಸಾಂಪಲ್ ಇದರ ಮೇಲೆ ಇನ್ವೆಸ್ಟ್ ಮಾಡಿದರೆ, ಇದರ ಮೇಲೆ ಖರ್ಚು ಮಾಡಿದರೆ ನಮಗೆ ಅನುಕೂಲ ಆಗುತ್ತಾ, ಅವಶ್ಯಕತೆ ಏನು, ಅನಾವಶ್ಯಕತೆ ಏನು, ಈ ವಸ್ತು ಈಗ ಅವಶ್ಯಕತೆ ಇದೆಯಾ ಅಂತ ಒಂದಕ್ಕೆ ಎರಡು ಬಾರಿ ಯೋಚನೆ ಮಾಡಿ ನಿಮ್ಮ ಹಣಕಾಸಿನ ಖರ್ಚುಗಳು ವ್ಯಯ ಮಾಡುವಂತಹ ಸಂದರ್ಭಗಳು ಬರುತ್ತೆ. ಅನಾವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡ್ಕೋಬೇಕಾಗಿರುತ್ತೆ. ಆಡಂಬರತೆ, ವಿಲಾಸ, ಈ ರೀತಿ ಸಾಲಗಳು ಮಾಡುವುದು, ಈ ರೀತಿ ವಿಷಯಗಳಿಗೆ ಸ್ವಲ್ಪ ಯೋಚನೆ ಮಾಡಿ ನೀವು ತೀರ್ಮಾನಗಳು ಕೈಗೊಳ್ಳಬೇಕಾಗುತ್ತೆ. ಇನ್ನು ದ್ವಿತೀಯ ರಾಹು ಕೊನೆಯ ಹಂತದಲ್ಲಿ ರಾಹು ಪಡಿತಾ ಇರುವಂಥ ಸಂತಾನ ಒಂದು ನಿಮಗೆ ಪೂರ್ತಿ ಸಹಕಾರವನ್ನು ನೀಡುತ್ತಾರೆ. ನಿಮ್ಮ ಕುಟುಂಬಸ್ಥರ ಸಹಕಾರ ಕೊಡುತ್ತೆ. ಬಟ್ ಕೊನೆಯ ಹಂತದವರೆಗೂ ಸ್ವಲ್ಪ ಕುಟುಂಬದಲ್ಲಿ ಮನಸ್ತಾಪಗಳು, ವಿರುದ್ಧ ಭಾವನೆಗಳು ಮತ್ತು ವಿವಿಧ ಬಗೆಯ ಯೋಚನೆಗಳು, ಮಾತುಗಳು ಬರ್ತಾ ಇರುತ್ತೆ. ಅದನ್ನು ಒಬ್ಬ ಕುಟುಂಬರ ಕುಟುಂಬದ ಮುಖ್ಯಸ್ಥರು ಆಗಿರಬಹುದು ಅಥವಾ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಯಾಗಿ ನೀವು ಕುಟುಂಬ ಸಂಬಂಧಗಳನ್ನು ಕಾಪಾಡಿಕೊಳ್ಳುವಂತಹ ಒಂದು ಅನಿವಾರ್ಯತೆ ನಿಮಗೆ ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಕೊನೆ ಹಂತದಲ್ಲಿ ಹೇಳಬೇಕು ಅಂದರೆ ನಿಮ್ಮ ಮನೆಯಲ್ಲಿ, ಕುಟುಂಬದಲ್ಲಿ ಒಂದು ಸಂತೋಷದಿಂದ ಕೂಡಿರುವಂಥ ವಾತಾವರಣವು ಹಮ್ಮಿಕೊಂಡಿರುತ್ತೆ. ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವುದರಿಂದ, ಉತ್ತಮ ಅಂಕಗಳನ್ನು ಪಡೆಯುವುದರಿಂದ, ಉತ್ತಮ ವಿದ್ಯಾಲಯಗಳಲ್ಲಿ ಸೀಟುಗಳನ್ನು ಪಡೆಯುವುದರಿಂದ ಅದ್ಭುತವಾದಂತಹ ಯಶಸ್ಸಿನ ಸಾರ್ಥಕತೆ ಪರೀಕ್ಷೆಗಳಲ್ಲಿ ಆಗಿರಬಹುದು, ಈ ಪ್ರವೇಶ ಪರೀಕ್ಷೆಗಳಲ್ಲಿ ಆಗಿರಬಹುದು, ಉತ್ತಮ ಅಂಕಗಳಿಗೆ ನೀವು ಕ್ವಾಲಿಫೈ ಆಗೋದಕ್ಕೆ, ಡೆವಲಪ್ ಆಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ದ್ವಿತೀಯ ರಾಹು ಕುಟುಂಬ ಸ್ಥಾನದಲ್ಲಿ ರಾಹು ಕುಟುಂಬದ ಸದಸ್ಯರ ನಡುವೆ ನೀವು ವ್ಯವಹಾರ ಮಾಡುವಂತಹ ಸಂದರ್ಭಗಳಲ್ಲಿ ತುಂಬ ಯೋಚನೆ ಮಾಡಿ ಮಾತನಾಡಬೇಕಾಗಿರುತ್ತದೆ. ಕುಟುಂಬದವರೇ ಅಲ್ವಾ, ಸೋದರರೇ ಅಲ್ವಾ, ಅಣ್ಣನೇ ತಮ್ಮನೇ ಅಲ್ವಾ ಅಂತ ಈ ರೀತಿ ನೀವು ಮಾಡುವಂಥ ಕೆಲವು ಮಾತುಗಳಿಂದ ಈ ಭವಿಷ್ಯತ್ ಕಾಲದಲ್ಲಿ ಗ್ರಹ ಸಂಚಾರದ ಸಮಯದಲ್ಲಿ ಸಾಕಷ್ಟು ವೈಮನಸ್ಸುಗಳು, ವಾ ವಾದೋಪವಾದಗಳು, ವಾಗ್ವಿವಾದಗಳು ನಡೆಯುತ್ತೆ, ಕಾರಕತ್ವವಾಗುತ್ತೆ. ಆದ್ದರಿಂದ ನಿಮ್ಮ ಕುಟುಂಬ ವಿಷಯದ ಜೊತೆಗೆ ಸ್ವಲ್ಪ ನೀವು ಕುಟುಂಬ ಸದಸ್ಯರ ಜೊತೆ ಗೊತ್ತಿಲ್ಲದಂಗೆ ನಿಮ್ಮ ಕೆಲವು ನಿರ್ಧಾರಗಳನ್ನು ಕೈಗೊಳ್ಳುವುದು, ನಿಮ್ಮ ಅನಿವಾರ್ಯತೆ ಇಲ್ಲದಂಗೆ ಕೆಲವೊಂದು ಸೀಕ್ರೆಟ್ಗಳನ್ನು ಮಾತಾಡಿಕೊಳ್ತಾ ಇರೋದು, ನಿಮಗೆ ಏನಾದರೂ ಒಂದು ಒಂದು ಮಾತಾಡೋದು ಏನೋ ಫಾರ್ಮಾಲಿಟಿಗೋಸ್ಕರ ಮಾತಾಡಬೇಕು ಅನ್ನುವ ರೀತಿಯಲ್ಲಿ ಮಾತಾಡುವಂಥ ಸಂದರ್ಭಗಳು ಈ ರೀತಿ ಕೆಲವೊಂದು ಗೋಚರವಾಗ್ತಾ ಇರುತ್ತೆ. ಮತ್ತು ನೀವು ಮಾಡುವಂಥ ಸಂಸ್ಥೆಗಳಲ್ಲಿ, ನಿಮ್ಮ ಆಫೀಸ್ನಲ್ಲಿ ಆಗಿರಬಹುದು, ಕೆಲಸ ಮಾಡ್ತಾ ಇರುವಂಥ ಪ್ರದೇಶಗಳಲ್ಲಿ ಆಗಿರ್ಬೋದು, ನಿಮ್ಮ ಸಹೋದ್ಯೋಗಿಗಳ ವಿಷಯಗಳಲ್ಲಿ, ಅವರ ವಿಷಯಗಳಲ್ಲಿ ವೈಯಕ್ತಿಕ ವಿಷಯಗಳನ್ನು ಮಾತಾಡೋದು, ಅವರಿಗೆ ಹರ್ಟ್ ಆಗುವಂಥ ಮಾತಾಡೋದು, ಇನ್ ಇನ್ವಾಲ್ವ್ ಆಗೋದು, ಅವರ ಪರ್ಸ್ನಲ್ ವಿಷಯಗಳ ಬಗ್ಗೆ ಮಾತನಾಡುವುದರಿಂದ ಕೆಲವೊಂದು ಸಮಸ್ಯೆಗಳು ನೀವು ನೀವೇ ಕೊಂಡುಕೊಳ್ಳ ತಂದುಕೊಳ್ಳುವ ರೀತಿಯಲ್ಲಿ ಆಗುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ದ್ವಿತೀಯ ರಾಹು ಸಂದರ್ಭದಲ್ಲಿ ನಿಮ್ಮ ವಿಷಯಗಳು, ನಿಮ್ಮ ಕೆಲಸ, ನಿಮ್ಮ ಕಾರ್ಯದಕ್ಷತೆ, ನಿಮ್ಮ ಯೋಚನೆಗಳು ನಿಮ್ಮ ಸ್ವಂತದ್ದಾಗಿ ನೀವು ಪ್ರಯತ್ನ
ಪ್ರಯತ್ನ ಮಾಡಿ. ಖಂಡಿತ ಈ ಮಕರ ರಾಶಿಯವ್ರಿಗೆ ಒಳ್ಳೆಯದಾಗುತ್ತೆ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, bye, take care, bye all.